Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಅಯ್ಯಯ್ಯೋ, ಸ್ಥಳಾಂತರಿಸಿ, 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 ಬೇಕೇ ಬೇಕು.
ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ ಭಾರತ್ ಮಾತಾ ಕಿ. ಸ್ಥಳಾಂತರಿಸಿ, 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 ಸ್ಥಳಾಂತರಿಸಿ.
ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ಕಾಡು ಪ್ರಾಣಿಯಿಂದ ರೈತರನ್ನ, ಕಾಡು ಪ್ರಾಣಿಗಳಿಂದ ರೈತರನ್ನ. ಮುಳುಗಡೆ ರೈತರನ್ನೇ ಹೆಚ್ಚು ಹೊಂದಿರತಕ್ಕಂಥ ನಾವೆಲ್ಲರೂ ಕೂಡ ಇನ್ನೇನು ಬದುಕನ್ನ ಕಟ್ಕೊಳ್ತಾ ಇದ್ದೇವೆ ಅಂತಕ್ಕಂಥ ಸಂದರ್ಭದಲ್ಲಿ ಕಾಡಾನೆಗಳ ಸಂಚಾರ ಪ್ರಾರಂಭ ಆಯಿತು. ಒಂದು ವರ್ಷದ ಹಿಂದೆ ಒಂದು ಅಥವಾ ಎರಡು ಆನೆಗಳು ಬಂದಿತ್ತು. ಈಗ ಆ ಆನೆಗಳ ಸಂಖ್ಯೆ ಐದಾಗಿದೆ. ದಿನೇ ದಿನೇ ನಮ್ಮ ರೈತರ ಬೆಳೆಗಳನ್ನ ನಾಶ ಮಾಡ್ತಾ ನಾಶ ಮಾಡ್ತಾ ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ ಸಂಚಾರವನ್ನ ಪ್ರಾರಂಭ ಮಾಡಿದವು. ನಾವೆಲ್ಲ ಮಲೆನಾಡಿನಲ್ಲಿ ಬೆಳೆಗಳನ್ನ ಬೆಳೆದು ಊಟ ಮಾಡ್ತಕ್ಕಂಥ ರೈತರು. ನಮಗೆ ಪ್ರಾಣಿಗಳ ಬಗ್ಗೆ ಪ್ರೇಮ ಇದೆ. ನಮ್ಮಲ್ಲಿ ಮಂಗಗಳು ಹಾನಿ ಮಾಡ್ತವೆ, ನವಿಲುಗಳು ಬಂದು ಹಾನಿ ಮಾಡ್ತವೆ. ಅದ್ರ ಬಗ್ಗೆ ನಾವು ಯಾವತ್ತೂ ಚಿಂತೆ ಮಾಡಲಿಲ್ಲ. ನಾವು ಅತ್ಯಂತ ಪ್ರೀತಿಯಿಂದ ಆ ಪ್ರಾಣಿಗಳನ್ನ ಕಂಡಿದ್ದೇವೆ. ಆದರೆ ಆನೆಯಂತಹ ಆನೆಗಳು ನಮ್ಮ ಬೆಳೆಗಳನ್ನ ನಾಶ ಮಾಡ್ತಾ ಬಂದಾಗ ದೈತ್ಯಾಕಾರದ ಆನೆಗಳಿಗೆ ನಮ್ಮ ಬೆಳೆಗಳು ತೃಣಕ್ಕೆ ಸಮನಾಗಿ ಕಾಣ್ತಾ ಇದ್ದಾವೆ. ಪ್ರತಿ ದಿನ ಒಂದೂವರೆ ಎರಡು ಎಕರೆ ಬಾಳೆಯನ್ನ, ಅಡಿಕೆ ಗಿಡಗಳನ್ನ ನಾಶ ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇದ್ದಾವೆ.
ಅವರಿಗೆ ಅರಣ್ಯ ನಮ್ದಿದು ಅಂತಾರೆ. ಅವ್ರ ಹತ್ರ ಯಾವ ಪೇಪರು ಇಲ್ಲ. ಹಾಗಂತ ಅವ್ರು ಕೇಳೋದು ಓದಿಸಕ್ ನಮ್ಮ ಹತ್ರ ಇಲ್ಲ. ಹಾಗಂತ ನಾವು ಅದೇ ಜಮೀನಿನಲ್ಲಿ ಇದೀವಿ ತಲತಲಾಂತರದಿಂದ, ತಲತಲಾಂತರದಿಂದ ಇದೀವಿ ನಾವು. ಇದು ಒಂದು ವಿಚಿತ್ರವಾದ ಇಲಾಖೆ. ಯಾವತ್ತು ಅನೇಕ ಸಾರಿ ಮಾತಾಡಿದೀವಿ ನಾವು. ಇದು ಇಲಾಖೆ ಹಿಡ್ತಕ್ಕೂ ಸಿಗಲ್ಲ, ಬರ್ತಕ್ಕೂ ಸಿಗಲ್ಲ. ಬರ್ತಕ್ಕೆ ಮಾತ್ರ ಹೆದರ್ತಾರೆ ಸ್ವಲ್ಪ ಅವರು. ಹಾಗಾಗಿ ಈ ತರ ಹೋರಾಟ ಪ್ರತಿಭಟನೆ ಮಾಡ್ಬೇಕು. ಆಡಳಿತದಲ್ಲಿ ಇದ್ದಾಗಲೂ ನೋಡಿದೇವು ನಾವು. ಹಾಗಾಗಿ ಕೂಡಲೇ ಈ ಆನೆಯನ್ನ ಹಿಡಿದು ಆನೆಯನ್ನ ಸ್ಥಳಾಂತರ ಮಾಡ್ತಿರೋ ಏನ್ ಮಾಡ್ತಿರೋ ಗೊತ್ತಿಲ್ಲ. ಇವತ್ತು ಸ್ಪಷ್ಟವಾದ ನಿಖರವಾದ ಮಾಹಿತಿ ಹೇಳ್ಬೇಕು ನಿಖರವಾಗಿ. ಇಲ್ಲಿದ್ರೆ ಮುಂದುವರ್ತಕ್ಕಂಥ ಅಸೆಂಬ್ಲಿ ಕೂಡ ತಾವು ಪ್ರಸ್ತಾಪ ಮಾಡಬೇಕು ಅಂತ ವಿನಂತಿ ಮಾಡ್ತೇವೆ. ನಮ್ಮದೇ ಪಕ್ಷದ ಎಲ್ಲ ಹಿರಿಯರಿಗೂ ಮಾಹಿತಿಯನ್ನು ಒದಗಿಸ್ತೇವೆ.
ಬಂಧುಗಳೇ, ಅರಣ್ಯ ಆನೆಗಳಿರೋದು ಎಲ್ಲಿ? ಹಾಸನ, ಮೈಸೂರು ಜಿಲ್ಲೆ, ಮಂಡ್ಯ, ಮಂಡ್ಯ ಇಲ್ಲ, ಸಕಲೇಶ್ಪುರ ಅಂದ್ರೆ ಹಾಸನ ಮತ್ತು ಬೆಂಗಳೂರು ಸುತ್ತಮುತ್ತ ಇದಾವೆ, ಕೊಡಗಿದಾವೆ. ಇದು ಅವುಗಳ ಆವಾಸ ಸ್ಥಾನ. ಅದು ಅಲ್ಲಿ ಸ್ವಲ್ಪ ತೊಂದರೆ ಆಗ್ತದೆ ಆಗಾಗ. ಆಲ್ದೂರು ಸೆಂಟ್ರಲ್ ಪ್ಲೇಸ್, ಸಕಲೇಶ್ಪುರ ಆಲ್ದೂರು. ನಮ್ಮಲ್ಲಿ ಆನೆ ವಾಸ ಮಾಡ್ತಕ್ಕಂಥ ಸ್ಥಳ ಇದಲ್ಲ. ಆಗಾಗ ಒಂದು ಎರಡು ಬರ್ತಾ ಇದ್ವು ಮೂವತ್ತ್ ನಲ್ವತ್ತು ವರ್ಷದ ಹಿಂದೆ, ಒಂದಿನ ಎರಡು ದಿನ ಇದ್ದು ಹೋಗ್ತಿದ್ವು. ಈಗ ಎರಡು ಬಂದಿದ್ವು, ಈಗ ಐದಾಗಿದ್ದಾವೆ. ನಿನ್ನೆ ಮೊನ್ನೆ ಹೇಳ್ತಾರೆ ಏಳು ಆನೆಗಳಾಗಿದ್ದಾವೆ ಅಂತ. ಇಲ್ಲಿ ಭೌಗೋಳಿಕವಾಗಿ ನಮ್ಮ ಪ್ರದೇಶ ಆನೆಗಳಿಗೆ ಇರ್ಲಿಕ್ಕೆ ಲಾಯಕಾದ ಸ್ಥಳ ಅಲ್ಲ. ಅರಣ್ಯ ಇಲಾಖೆಯವರು ಹೇಗಾದ್ರೂ ಮಾಡಿ ಇಲ್ಲೇ ಆನೆಗಳು ಬೀಡು ಬಿಟ್ರೆ ಇವ್ರ ಕೆಲಸ ಸ್ವಲ್ಪ ಸುಲಭ ಆಗ್ತದೆ ಅಂತ ಯೋಚನೆ ಮಾಡಿರೋದು. ಇದು ದಡ್ಡತನದ ಯೋಚನೆ. ಭೌಗೋಳಿಕವಾಗಿ ಆನೆ ವಾಸ ಸ್ಥಳ ಈ ಪ್ರದೇಶ ಅಲ್ಲ. ಏನಿಲ್ಲ, ಅದೇನಾಗಿದೆ, ಆನೆಗಳು ಪಾಪ್ಯುಲೇಷನ್ ಜಾಸ್ತಿ ಆಗಿದೆ, ಅದ್ರ ಸಂಖ್ಯೆ ಜಾಸ್ತಿ ಆಗಿದೆ, ಅದರಿಂದಾಗಿ ಈ ತರ ಆಗ್ತಾ ಇದೆ. ಇದನ್ನು ಮನಗಂಡು ಕೂಡಲೇ ಕ್ರಮ ಕೈಗೊಳ್ಳಬೇಕು. ಕೂಡಲೇ ಇದವರು ಬಹುತೇಕ ನಾವು ಶರಾವತಿ ಮುಳುಗಡೆ ರೈತರಿದ್ದೀವಿ. ಸುಮ್ಮನೆ ಭಾಷಣದಲ್ಲಿ ಹೇಳೋದು, ಪಾದಯಾತ್ರೆ ಮಾಡೋದು, ಅದು ಮಾಡೋದ್ರಿಂದ ಅಲ್ಲ. ಈಗ ಕುಂತು ಕೆಲಸ ಮಾಡ್ಬೇಕು. ಇದನ್ನ ಕುಂತು ಕೆಲಸ ಮಾಡಿದೀವಿ ಒಂದಿಷ್ಟು ಯಡಿಯೂರಪ್ಪನ ಅಧಿಕಾರದಾಗಿದ್ದಾಗ ನಾವೆಲ್ಲ. ಆದ್ರೆ ಕೇಂದ್ರ ಸರ್ಕಾರಕ್ಕೆ ಒಂದು ಪರ್ಮಿಷನ್ ತಗೊಂಡ್ರೆ ಸಾಕು ಅಂತ ಕೇಂದ್ರ ಸರ್ಕಾರಕ್ಕೆ ಫೈಲ್ ತಗೊಂಡು ಹೋದ್ವಿ. ನಾನು, ಜ್ಞಾನೇಂದ್ರ, ಅಶೋಕ್ ನಾಯ್ಕರು ಎಂ ಎಲ್ ಎಗಳಿದ್ದಾರೆ, ರಾಘವೇಂದ್ರ ಅವ್ರ ನೇತೃತ್ವದಲ್ಲಿ. ಆದ್ರೆ ಅವಾಗ ಹೇಳ್ತು ಸುಪ್ರೀಂ ಕೋರ್ಟು, ಇಲ್ಲ ಇಲ್ಲ ನನ್ನ ಅನುಮತಿ ಇಲ್ಲ, ಅಲ್ಲಿ ನಿಮ್ಗೆ ಏನು ಅಧಿಕಾರ ಇದೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳ್ತು. ಯಾಕೆ ಅಂದ್ರೆ ಪರಿಸರದ ನಮ್ಮ ಕೆಲವು ಸ್ನೇಹಿತರು ಸುಪ್ರೀಂ ಕೋರ್ಟಿಗೆ ಒಂದು ಅರ್ಜಿ ಹಾಕಿದ್ರು. ಅದು ವಿಶೇಷವಾಗಿ ಕಾಳಜಿ ವಹಿಸಬೇಕು. ನಮ್ಮವರು ಸಹಕಾರ ಕೂಡ ತಯಾರಿದ್ದೀವಿ, ಹೋರಾಟ ಮಾಡಿದವರು ಎಲ್ಲ ಇದ್ದಾರೆ. ಅದರಿಂದ ಶರಾವತಿ ಮುಳುಗಡೆ ರೈತರದ್ದು ಈಗ ನಮ್ಮ ಉಸ್ತುವಾರಿ ಸಚಿವರು ಓಪ ಉಸ್ತುವಾರಿ ಸಚಿವರನ್ನ ನೀವು ನೋಡ್ಬೇಕು, ಕೂಡಲೇ ಆಗ್ರಹ ಮಾಡ್ಬೇಕು. ಅವ್ರ ನೇತೃತ್ವದಲ್ಲಿ ಹಗಲು ರಾತ್ರಿ ಕೆಲಸ ಆಗ್ಬೇಕು, ಕೆಲಸ ಇರ್ತದೆ. ಹಾಗಾಗಿ ಕೂಡಲೇ ಪರಿಹಾರ ಏನ್ ಕೊಡ್ತೀವಿ ಅಂತ ಇವತ್ತು ಈ ಕನ್ಸರ್ವೇಟರ್ ಹೇಳ್ಬೇಕು, ಡಿ ಎಫ್ ಒಗಳು ಹೇಳ್ಬೇಕು. ನಮ್ದು ಬಗರ್ಕುಮಲ್ಲ, ತಲತಲಾಂತರದಿಂದ ನಾವು ಅಲ್ಲಿದ್ದು ದಾಖಲೆಗಳಿಲ್ಲ, ಅಷ್ಟೇ ಕೊಟ್ಟಿಲ್ಲ ಇವರು. ಈಗ ಬಗರ್ಕುಮ್ ತೋಟ ನಿಮ್ದು, ನಿಮ್ದು ಅದಿಲ್ಲ ಇದಿಲ್ಲ, ಕೋತಿ ಖಾತೆ ಆಗಿಲ್ಲ, ನಿಮ್ಮ ಅರ್ಜನ ಎದುರಿಗೆ ಇಲ್ಲ, ಬೆಳೀತಾ ಇದ್ದಾನೆ ಇಲ್ಲ, ಬೆಳೆ ಇದೆಯೇ ಇಲ್ಲ. ಉಳುವವನೇ ಹೊಲದೊಡೆಯ, ಯಾರು ಉಳುಮೆ ಮಾಡ್ತಾನೋ ಅವನೇ ಒಡೆಯ.
ಪ್ರಾಣಿಗೆ ಬೇಕಾದಂತ ನೀರು ಮತ್ತು ಆಹಾರವನ್ನ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಗಿಡಗಂಟೆಗಳನ್ನ ನೆಡಬೇಕು, ಅಲ್ಲಿರ್ತಕ್ಕಂಥ ನೀರಿನ ಜರಿಗಳನ್ನ ರಕ್ಷಣೆ ಮಾಡಬೇಕು ಅಂತ ಹೇಳಿ ಹೇಳಿದ್ರೆ ಅರಣ್ಯ ಇಲಾಖೆಯವರು ಅದನ್ನು ಬಿಟ್ಟು ನಮ್ಮ ರೈತರ ಮನೆ ಹಿಂದ್ಗಡೆ ಬಂದು ಅಗಲ ತೋಡ್ತಾರೆ, ಬೇಲಿ ಹಾಕ್ತಾ ಇದ್ದಾರೆ. ನಮ್ಗೆ ಇದ್ದ ಇದ್ದಂತ ಬೇಲಿಗಳನ್ನ ಕಿತ್ತು ದಿನನಿತ್ಯ ಉಪದ್ರ ಕೊಡೋದು.
ಈಗ ಅದು ಹೆಂಗ್ ನೋಡ್ದಿದ್ದಾರೆ ಅಂತ ಹೇಳಿದ್ರೆ, ಈ ಭಾಗದಲ್ಲಿ ರಿಪ್ಪನ್ಪೇಟೆಯಿಂದ ಆ ಕಡೆ ಹೋಗ್ತಾ ಇದ್ದಾರೆ ತೀರ್ಥಹಳ್ಳಿ ರಸ್ತೆನಲ್ಲಿ ತಮ್ಗೆ ಹಿಡ್ಕೊಂಡು ಹಿಂದ್ಗಡೆ ಹೋಗಂಗಿಲ್ಲ. ಅಲ್ಲಿ ವಾಚ್ಮನ್ ನಿಂತಿರ್ತಾನೆ, ಇಲ್ಲಿ ಬರ್ಬೇಡ, ಇಲ್ಲಿ ಕೂರ್ಬೇಡ, ಇಲ್ಲಿ ಇದು ನಮ್ದು ಅಂತ. ಬಹಳ ಕಷ್ಟದ ಜೀವನ ನಮ್ದು ಮಲೆನಾಡಿನಲ್ಲಿರೋರು. ಮಂತ್ರಿ ಅಂದ್ರೆ ಅದೇ, ನಾನು ಮಂತ್ರಿ ಅನ್ನೋ ಹಾಲಪ್ಪ ಮಂತ್ರಿ ಅದು, ಅದೆಲ್ಲಿ ಅದು ಯಾವ ಮಂತ್ರಿ? ಹಾಗಾಗಿ ಇದನ್ನು ಕೇಳುವಂತ ಹೃದಯ ಮತ್ತು ಕಿವಿ ನಿಮ್ಗೆ ಇರ್ಬೇಕಾಗ್ತವೆ. ಇದನ್ನ ಅಧಿಕಾರಿಗಳು ಕೂಡಿಸಿ ಮಾತಾಡ್ಬೇಕಾಗತ್ತೆ. ನಮ್ಮನ್ನೆಲ್ಲ ಕರೀರಿ, ಮೀಟಿಂಗ್ ಮಾಡೋಣ. ನಾವೇನೋ ನಿಮ್ಗೆ ಗೊತ್ತಿಲ್ಲದೆ ನಾವು ಹೇಳ್ತೀವಿ, ಹಿಂಗ ಹಿಂಗ ಆಗ್ತಾ ಇದೆ. ಅಧಿಕಾರಿಗಳ ಮೇಲೆ ನಿಯಂತ್ರಣ ಇಟ್ಕೊಳ್ರಿ ನೀವು. ಏನೂ ಇಲ್ಲ, ಬಹಳ ಕಠಿಣವಾಗಿರ್ತಕ್ಕಂಥ ಹೋರಾಟಗಳು, ಅದು ಜೈಲಿಗೆ ಹೋಗ್ಲಿಕ್ಕೂ ತಯಾರಾಗಿರ್ತೇವೆ ನಾವು.
ಅನೇಕ ಕಡೆ ಹತ್ತಾರು ಕಡೆ ತೋಟಗಳಿಗೆ ನುಗ್ಗಿ ಅಡಿಕೆ ಸಸಿಗಳನ್ನು ಹಾಳು ಮಾಡಿದೆ, ಬಾಳೆ ತೋಟವನ್ನು ಹಾಳು ಮಾಡಿದೆ, ಕಬ್ಬಿನ ತೋಟ ಕಬ್ಬಿನ ಗದ್ದೆಗೆ ನುಗ್ಗಿದೆ. ಇದನ್ನೆಲ್ಲ ಆಗಾಗ ನಾವು ಮತ್ತು ನಮ್ಮ ಹಿರಿಯರಾದ ಜ್ಞಾನೇಂದ್ರ ಅವರು, ಆಯಾ ಸ್ಥಳೀಯ ಮುಖಂಡರುಗಳು, ಎಲ್ಲ ನಮ್ಮ ಲೀಡರ್ಗಳು ಹೋಗಿ ಸ್ಥಳ ಪರಿಶೀಲನೆಯೂ ಮಾಡಿದ್ದೇವೆ, ಸರ್ಕಾರಕ್ಕೆ ಒತ್ತಾಯನೂ ಮಾಡಿದ್ದೇವೆ, ಅಧಿಕಾರಕ್ಕೆ ಅಧಿಕಾರಿಗಳಿಗೆ ಒತ್ತಾಯನೂ ಮಾಡಿದ್ದೇವೆ.
ಆಯ್ತಾನಪ್ಪ ಈಗ? ಬಂತಿಲ್ಲ, ಆಯ್ತಾ?
ಆದರೆ ಯಾವುದೇ ಕ್ರಮ ಆಗಿಲ್ಲ. ರೈತರಿಗೆ ಸಮಾಧಾನ ತರ್ತಕ್ಕಂಥ ಕೆಲಸ ಆಗಿಲ್ಲ, ನಮಗೂ ಕೂಡ ಸಮಾಧಾನ ತಂದಿಲ್ಲ. ಆದ್ದರಿಂದ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಕೂಡಲೇ ಆನೆಗಳ ಸ್ಥಳಾಂತರ ಆಗಬೇಕು, ಅಥವಾ ಒಂದೆರಡು ಆನೆಗಳು ಒಂಟಿಯಾಗಿದ್ದರೆ ಅದನ್ನು ಹಿಡಿದು ಸಾಗಿಸಬೇಕು. ಅಲ್ಲಿವರೆಗೂ ನಾವು ಮತ್ತೆ ಸೂಕ್ತ ಪರಿಹಾರವನ್ನು ಕೊಡಬೇಕು. ಮತ್ತು ಈ ಪ್ರದೇಶ ಇದೆಯಲ್ಲ, ನಾವು ಇವತ್ತು ಹೋರಾಟ ಹಮ್ಮಿಕೊಂಡಂಥ ಈ ಪ್ರದೇಶದ ರೈತರು ಇದೀವಲ್ಲ, ಈ ಪ್ರದೇಶದಲ್ಲಿ ಆನೆ ವಾಸ ಯೋಗ್ಯ ಅಲ್ಲದ ಸ್ಥಳ ಇದು.
ಹೋಯ್ ಹೋಯ್ ಹೋಯ್.
ಭೌಗೋಳಿಕವಾಗಿ ಪರಿಸರ ಆನೆಗಳು ಯಾವತ್ತೂ ಇದ್ದದ್ದು ಅಲ್ಲ, ಇರ್ಲಿಕ್ಕೆ ಅರ್ಹತೆ ಇದ್ದದ್ದು ಅಲ್ಲ, ಅದಕ್ಕೆ ಸರಿಯಾದ ಜಾಗವೂ ಅಲ್ಲ. ಆನೆಗಳ ಸಂಖ್ಯೆ ಜಾಸ್ತಿ ಆದ್ರಿಂದ, ಒತ್ತಡ ಜಾಸ್ತಿ ಇರೋದ್ರಿಂದ ಒಂದಿಷ್ಟು ಆನೆ ಈಚೆಗೆ ದಾಟ್ಕೊಂಡಿದ್ದಾವೆ. ಅದನ್ನ ಆ ಕಡೆ ತುಂಗಾ ನದಿ ದಾಟಿಸ್ಬೇಕು ಅಂತೇಳಿ ಹೋರಾಟ ಮಾಡ್ತಿದ್ದೀವಿ. ಇವತ್ತೇನು ಹೇಳ್ತಾರೆ ನೋಡೋಣ. ಈಗ ಅಧಿಕಾರಿಗಳನ್ನ ಭೇಟಿ ಮಾಡ್ತೀವಿ.
ಮನುಷ್ಯ ಮತ್ತು ಪ್ರಾಣಿಯ ಸಂಘರ್ಷಗಳು ಕರ್ನಾಟಕ ರಾಜ್ಯದ ಕೆಲವು ಭಾಗದಲ್ಲಿ ಮೇರೆ ಮೀರಿ ನಡೀತಾ ಇದೆ. ಆಲ್ದೂರಿನಲ್ಲಿ ಬಹಳಷ್ಟು ಜನ ಸತ್ತರು, ಮೈಸೂರು ಭಾಗದಲ್ಲಿ ಸತ್ತಿದ್ದಾರೆ.
ಹಾಂ, ಸಾಕಪ್ಪ.
ಇವತ್ತು ಇಲ್ಲಿ ರಿಪ್ಪನ್ಪೇಟೆ ಈ ಭಾಗದಲ್ಲಿ ಆಹುತಿ ತಗೊಂಡಿದೆ ಆನೆ. ಮತ್ತು ದಿನನಿತ್ಯ ಅದರ ಬೆದರಿಕೆಯಲ್ಲಿ ನಮ್ಮ ಹಳ್ಳಿಯ ಜನರ ಬದುಕು ಸಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನಾವಿವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಆ ಪ್ರಾಣಿಗಳನ್ನ ಅಗತ್ಯಕ್ಕಿಂತ ಜಾಸ್ತಿ, ಏರಿಯಾಕ್ಕಿಂತ ಜಾಸ್ತಿ ಆನೆಗಳು ಇಲ್ಲಿದ್ದಾವೆ. ಈಗಾಗಲೇ ಹಾಲಪ್ಪನವ್ರು ಹೇಳಿದಾಗೆ ಅವನ್ನ ಸ್ಥಳಾಂತರ ಮಾಡುವಂತ ಕೆಲಸ ತಕ್ಷಣ ನಡಿಬೇಕು. ಅದಿಲ್ಲದೆ ಇದ್ರೆ ಇನ್ನಷ್ಟು ಜನ ಆಹುತಿ ಆಗ್ತಾರೆ. ಸರ್ಕಾರ ಇದಕ್ಕೆ ಜವಾಬ್ದಾರರಾಗಬೇಕಾಗ್ತದೆ. ಮತ್ತೆ ಈ ಸಂಘರ್ಷಕ್ಕೆ ಕಿವಿ ಕೊಡುವಂತ ಕೆಲಸ ಜಿಲ್ಲಾ ಮಂತ್ರಿಯಿಂದಲಾಗ್ಲಿ ಅರಣ್ಯ ಸಚಿವರಿಂದ ಆಗದೆ ಹೋದ್ರೆ ಅಧಿಕಾರಿಗಳು ಬೇಜವಾಬ್ದಾರಿಯಿಂದ ಇವತ್ತು ಕೆಲಸ ಮಾಡ್ತಾ ಇರುವಂತದ್ದು ನಾವು ನೋಡ್ತೇವೆ. ಇದರ ವಿರುದ್ಧ ಹೋರಾಟ ಮಾಡಿದ್ದೇವೆ, ಅದನ್ನು ಕಣ್ತೆರೆಸುವಂತ ಕೆಲಸ ಮಾಡಿದ್ದೇವೆ. ಈಗಲೂ ಆದ್ರೂ ಕಣ್ತೆರೆದು ಅದನ್ನು ಸರಿ ಮಾಡುವಂತ ಕೆಲಸ ಆಗಲಿ. ಈಗ ಅಧಿಕಾರಿಗಳು ನಮ್ಮನ್ನು ಮಾತುಕತೆಗೆ ಆಹ್ವಾನ ಮಾಡಿದ್ದಾರೆ. ಅವ್ರ ಮಾತುಕತೆಯನ್ನ ಏನ್ ಮಾಡ್ತಾರೆ, ಹೇಗೆ ಮಾಡ್ತಾರೆ ಅಂತೇಳಿ ನಾವು ನಿರೀಕ್ಷೆ ಮಾಡ್ತೇವೆ.
ಸರ್, ಈ ವರ್ಷ ಈ ಸ್ವಲ್ಪ ಒಂದು ಐದು ಸಂಖ್ಯೆಯಲ್ಲಿ ಬಂದಿದೆ ಸರ್. ಕಳೆದ ಸಾರಿ ಮೂರಿತ್ತು, ಈ ಸಾರಿ ಒಂದೆರಡು ಜಾಸ್ತಿ ಬಂದಿದೆ ಸರ್. ಅದರಲ್ಲಿ ಒಂದು ಮರಿ ಇದೆ, ಅದರ ಮರಿ ಅಂದರೆ ಸ್ವಲ್ಪ ಸಬ್ ಅಡಲ್ಟ್ ಇದೆ. ಇನ್ನೊಂದು ನಾಲ್ಕಿದೆ, ಅದರಲ್ಲಿ ಒಂದು ಆ, ಹೆಣ್ಣಿದೆ, ಇನ್ನೊಂದು ಮೂರು ಗಂಡಿದೆ ಸರ್. ಆ, ಅಲ್ಲಿ ಬಂದಂಥ ಇದು ಒಂದು ಮುಖ್ಯವಾಗಿ ಒಂದು ಇದು ಕೊರಗಿ ಹತ್ರ ಸರ್. ಕೊರಗಿ ಹತ್ರದಿಂದ ಒಂದು ಎರಡು ಕಡೆಗೆ ಹೋಗುವಂಥ ಇದು ಆ, ಅದು ಅಭ್ಯಾಸ ಇದೆ ಸರ್. ಅದು ಅದರಲ್ಲಿ ತಮಗೆ ಈ ಒಂದು ಮ್ಯಾಪಲ್ಲಿ ತೋರಿಸಿದ್ರೆ ಇದು ಕೊರಗಿ, ಈ ಕೊರಗಿಯಿಂದ ಈ ಕಡೆ ಕಲ್ಮನೆ ಕಡೆ, ಇನ್ನೊಂದು ಈ ಕಡೆ ಭೈರಾಪುರದ ಕಡೆ, ಇಲ್ಲಿವರೆಗೂ ಒಂದೊಂದು ಸರಿ ಹೋಗಿ ಬರೋಂಥ ಇದಿದೆ ಸರ್. ಆದರೆ ಈ ಕೊರಗಿ ಹತ್ರ ಒಂದು ಮೇನ್ ಪಾಯಿಂಟ್, ಅಲ್ಲಿಂದ ಈ ಕಡೆ ಅಥವಾ ಈ ಕಡೆ ಹೋಗುವಂಥ ಸಂದರ್ಭದಲ್ಲಿ ಹೋಗುತ್ತೆ ಅನ್ನೋಂಥ ಒಂದು ಇದಿತ್ತು ಸರ್. ಬಟ್ ಅಲ್ಲಿ ಸ್ವಲ್ಪ ಕೆಲವೊಂದು ಸರಿ ಈ ಮೈಕು ಅಥವಾ ಡಿಸ್ಟರ್ಬೆನ್ಸು ಕಾರಣಗಳಿಂದ ಅಲ್ಲೆಲ್ಲ ಸ್ವಲ್ಪ ಚೆದರಾಡ್ಬಿಟ್ಟು ಮತ್ತೆ ವಾಪಸ್ಸು ಬಂದಿದೆ ಸರ್. ಈಗ ನಮ್ಮ ಡಿ ಸಿ ಎಫ್ ವರ್ಗೂ ಕೂಡ ನಾನು ರೆಗ್ಯುಲರ್ ಆಗಿ ಆಲ್ಮೋಸ್ಟ್.